ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀನಿ ಭಾವಿಸ್ತೀನಿ. Rasa Paka ಚಾನಲ್ಗೆ ಸ್ವಾಗತ. ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ಈಗ ಈಸಿಯಾಗಿ, ಸುಲಭವಾಗಿ, ಹೆಲ್ತಿಯಾಗಿ, ಆರೋಗ್ಯಕರವಾಗಿ ವೀಳ್ಯದೆಲೆ ರಸಂ ಮಾಡ್ಕೊಳ್ಳೋಣ. ಈ ವೆದರಿಗೆ ನೆಗಡಿ, ಕೆಮ್ಮು, ಜ್ವರ, ಗಂಟಲು ನೋವು ಎಲ್ಲ ಬರ್ತಾ ಇರುತ್ತೆ. ಈ ವೆದರಿಗೆ ವೀಳ್ಯದೆಲೆ ರಸಂ ತಿಂದರೆ ಎಷ್ಟು ಉಪಯೋಗ ಆಗುತ್ತೆ ಗೊತ್ತಾ? ಚಿಕ್ಕ ಮಕ್ಕಳಿಂದ ವಯಸ್ಸಾಗಿರೋರ್ವರೆಗೂ ತಿನ್ಬೋದು. ಬನ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಸುಲಭವಾಗಿ 10 ನಿಮಿಷದಲ್ಲಿ ಮಾಡ್ಕೊಬೋದು. ತುಂಬ ರುಚಿಕರವಾಗಿರ್ತದೆ. ಹಂಗೂ ಬರೀ ಗ್ಲಾಸ್ಗೆ ಹಾಕೊಂಡು ರಸಂ ಕುಡಿಬೋದು, ಇಲ್ಲ ಅನ್ನ ಬಿಸಿ ಬಿಸಿ ಅನ್ನದ ಜೊತೆಗೂ ತಿನ್ಬೋದು. ಔಷಧಿ ಗುಣ ತುಂಬ ಇದೆ ವೀಳ್ಯದೆಲೆಯಲ್ಲಿ, ನಿಮ್ಗೆ ಗೊತ್ತಿರೋ ಹಂಗೆ. ಬನ್ನಿ ಹೆಂಗೆ ಮಾಡೋದಂತ ತೋರಿಸ್ತೀನಿ ನೋಡಿ. ನಾನು ಒಂದು 10ರಿಂದ 12 ವೀಳ್ಯದೆಲೆ ತೊಗೊಂಡಿದ್ದೀನಿ, 2 ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಒಗ್ಗರಣೆ ಹಾಕ್ಕೊಳಕ್ಕೆ ಈ ಜೀರಿಗೆ 2 ಟೇಬಲ್ ಸ್ಪೂನು, ಮೆಣಸು 1 ಟೇಬಲ್ ಸ್ಪೂನು, ಇದು ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ. ಜೀರಿಗೆ ಮೆಣಸು ಕಲ್ಲಿಗೆ ಹಾಕ್ಕೊಂಡು ಪುಡಿ ಪುಡಿ ಪುಡಿಯಾಗಿ ಕುಟ್ಕೊಬೇಕು. ಇದ್ರಾಗ ಹಾಕ್ಕೊಂಡು ಕಲ್ಲಲ್ಲಿ ಹಾಕ್ಕೊಂಡು, ಮತ್ತು ಒಗ್ಗರಣೆ ಕರಿಬೇವು 1-2 ಸ್ಪೂನು, ರಸಂ ಪೌಡರು. ಈಗ ಮಾಡ್ಕೊಳೋದು ಹೆಂಗೆ ಅಂತ ಬನ್ನಿ ತೋರಿಸ್ತೀನಿ. ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ವೀಳ್ಯದೆಲೆ ತೊಟ್ಟು ತೆಗಿಬೇಕು ನೋಡಿ. ಈ ಥರ ತೊಟ್ಟು ತೆಗ್ದಾಕಿ, ಹಿಂದೆ ಮುಂದೆ ಕೂಡ ತೊಟ್ಟು ತೆಗ್ದಾಕಿ, ಕೈಯಲ್ಲಿ ಹೆಂಗೆ ಮುರಿದು ಹಿಂಗೆ ಮಿಕ್ಸಿ ಜಾರ್ಗೆ ಹಾಕ್ಕೊಬೇಕು. ತೊಟ್ಟೆಲ್ಲ ವೀಳ್ಯದೆಲೆದು ತೊಟ್ಟು ತೆಗ್ದಾಕಿ ಹಾಕಬೇಕು. ನಾವು ಎಲ್ಲಡಕ್ಕೆ ಹಾಕ್ಕೊಂಡೋಗಿ ಹಿಂಗೆ ತೊಟ್ಟು ತೆಗ್ದೆ ಅಲ್ವಾ ಹಾಕ್ಕೊಳೋದು, ತೊಟ್ಟು ತೆಗ್ದೆ ಹಾಕ್ಕೊಬೇಕು. ತುಂಬ ರುಚಿಕರವಾಗಿರ್ತದೆ, ತುಂಬ ಟೇಸ್ಟಿ ಆಗಿರ್ತದೆ. ಮತ್ತು ಔಷಧಿ ಗುಣ ಹಂಗೆ ಅಷ್ಟೊಂದು ಇದರಲ್ಲಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ವೆದರ್ ಬೇರೆ ತುಂಬ ಕೋಲ್ಡ್ ಇದೆ, ವಾತಾವರಣ ಥಂಡಿ ಅಂದರೆ ಥಂಡಿ. ಈ ತಿಂಗಳು ಡಿಸೆಂಬರ್ ಜನವರಿ ತುಂಬ ಕೋಲ್ಡ್ ಇರುತ್ತೆ. ಈ ಥರ ಮಾಡ್ಕೊಂಡು ತಿನ್ನಿ, ಹೆಲ್ತ್ ತುಂಬ ಚೆನ್ನಾಗಿರುತ್ತೆ. ನೆಗಡಿ ಕೆಮ್ಮಾದಾಗ, ಗಂಟಲು ನೋವಾದಾಗ ಎಲ್ಲನೂ ತಿಂಗಳಿಗೊಂದು ಸತಿ, 15 ದಿವಸಕ್ಕೊಂದು ಸತಿ ಈ ಥರ ರಸಂ ತಿಂತಾ ಇರಬೇಕು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಜೀರ್ಣಶಕ್ತಿನೂ ಚೆನ್ನಾಗಾಗುತ್ತೆ, ಮತ್ತು ನೆಗಡಿ ಕೆಮ್ಮು ಗಂಟಲು ನೋವು ಕಮ್ಮಿ ಆಗುತ್ತೆ. ನೆಗಡಿ ಗಂಟಲು ನೋವಿಗೆ ರಾಮಬಾಣ ಇದು, ಅಷ್ಟು ರುಚಿಕರವಾಗಿರ್ತದೆ. ಮತ್ತು ಈಗ ಟೊಮೊಟೊ ರುಬ್ಕೊಳಕ್ಕಲ್ವ, ದಪ್ಪ ದಪ್ಪನೇ ಹಾಕ್ಕೊತಾ ಇದ್ದೀನಿ.
ಇಷ್ಟು ನೀರು ಹಾಕ್ದಿರಂಗೆ ಟೊಮೊಟೊದಲ್ಲಿರೋ ನೀರಿನ ಅಂಶನೇ ಸಾಕು. ಇಷ್ಟು ನುಣ್ಣಗೆ ರುಬ್ಕೊಂಬರ್ಬೇಕು. ನಾನು ರುಬ್ಕೊಂಬರ್ತೀನಿ. ನೋಡಿ, ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ಯಾವ ಥರ ಕ್ಲೀನಾಗಿ ಪೇಸ್ಟ್ ಆಗಿದೆ ನೋಡಿ. ಈ ಥರ ಪೇಸ್ಟ್ ಆದರೆ ಸಾಕು. ಈಗ ಒಂದು ಸೈಡ್ಗೆ ಇಟ್ಕೊಂಡು ಕುಟ್ಟಕಲ್ಲು ತಗೋಣ. ಕುಟ್ಟಕಲ್ಲಿಗೆ ಜೀರಿಗೆ ಮೆಣಸು ಹಾಕ್ಕೊಂಡು ಸುಮ್ಮನೆ ತರಿ ತರಿಯಾಗಿ, ತುಂಬ ನುಣ್ಣಗೆ ಕುಟ್ಕೊಬಾರ್ದು, ಸುಮ್ಮನೆ ತರಿ ತರಿಯಾಗಿ ಕುಟ್ಕೊಳೋದು. ಮತ್ತು ಇದು ಸುಮ್ಮನೆ ಪ್ರೆಸ್ ಮಾಡ್ಕೊಬೇಕಷ್ಟೆ. ಬೆಳ್ಳುಳ್ಳಿ ಇಷ್ಟು ಹಾಕಿ ಕುಟ್ಟಿದ್ದೀನಿ. ನೋಡಿ, ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ರಸಮ್ ಯಾವ ಪಾತ್ರೆಯಲ್ಲಿ ಮಾಡಿದ್ರೆ ಆ ಪಾತ್ರೆಯಲ್ಲಿ ಇದಕ್ಕೆ ಸ್ವಲ್ಪ ತುಪ್ಪ ಹಾಕೋಣ. ತುಪ್ಪ ತಿನ್ನಲ್ಲ ಅಂದವ್ರು ಎಣ್ಣೆ ಹಾಕ್ಕೊಳ್ಳಿ. ನಾನು ತುಪ್ಪ 1.5 ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಬಿಸಿ ಆಗಬೇಕು. ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಸಿಡಿಬೇಕು. ಜೀರಿಗೆ ಕುಟ್ಟಕ್ಕೂ ಪುಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಅರ್ಧ ಸ್ಪೂನ್ ಒಗ್ಗರಣೆಗೆ ಜೀರಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಜೀರಿಗೆ ಎಲ್ಲ ಸೇರಿ ಸಾಸಿವೆ ಎಲ್ಲ ಸಿಡಿತಾ ಇದೆ. ಈಗ ಒಂದು ಅರ್ಧ ಸ್ಪೂನು ಇಂಗು ಹಾಕೋಣ. ಮತ್ತು ಕರಿಬೇವನ್ನು ಒಣಮೆಣ್ಸಿನ್ಕಾಯಿ ಮುರಿದಿದ್ರಲ್ಲ ಅದು ಹಾಕೋಣ. ಇದು ಬೆಳ್ಳುಳ್ಳಿ ಜಜ್ಕೊಂಡಿದ್ದೀವಲ್ಲ, ಬೆಳ್ಳುಳ್ಳಿ ಮಾತ್ರ ಹಾಕೋಣ. ಈಗ ಜೀರಿಗೆ ಮೆಣಸಿನ ಪುಡಿ ಆಮೇಲೆ ಹಾಕ್ಕೊಬೇಕು. ಇದು ಒಂಚೂರು ಬೆಳ್ಳುಳ್ಳಿ ಫ್ರೈ ಆಗಬೇಕು. ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡಿ, ಅಂದರೆ ಹಾಕಿದ್ರೆ ತುಂಬ ಒಳ್ಳೆಯದು. ಈ ನೆಗಡಿ ಕೆಮ್ಮಾದಾಗ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಬೆಳ್ಳುಳ್ಳಿ. ಈ ಥಂಡಿಗಾಲದಲ್ಲಿ ಬೆಳ್ಳುಳ್ಳಿ ತಿನ್ನಬೇಕು. ಉರಿ ಕಮ್ಮಿನೇ ಇಟ್ಕೊಳ್ಳಿ. ಈಗ ಇದು ವೀಳ್ಯದೆಲೆ ಟೊಮೊಟೊ ರುಬ್ಕೊಂಡಿದ್ರಲ್ಲ ಅದು ಹಾಕೋಣ. ಇದು ಒಂದೆರಡು ನಿಮಿಷ ಫ್ರೈ ಆಗಬೇಕು, ಹಸಿ ವಾಸನೆ ಹೋಗ್ಬೇಕು.
ಹಸಿ ವಾಸನೆ ಎಲ್ಲ ಹೋಗ್ಬೇಕಿದು. ಒಂದು 2 ನಿಮಿಷ ಸಣ್ಣ ಉರಿಯಲ್ಲೇ ಕುದೀಲಿ. ಮತ್ತು ಒಂದು 1/4 ಸ್ಪೂನ್ ಅರಿಶಿನ ಹಾಕೋಣ. ಕುದೀತಾ ಇದ್ರೇ ಘಮ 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 ಅಂತದೆ, ಪರಿಮಳ ತುಂಬ ಚೆನ್ನಾಗಿ ಬರ್ತಾ ಇದೆ. ಈಗ ನೀರು ಸೇರಿಸ್ಕೋಣ. ಈಗ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಬೋದು. ನಿಮ್ಮ ಅಳತೆ ನೋಡ್ಕೊಳ್ಳಿ ನಿಮ್ಮ ನೀರು. ನಾನು ಅದೇ ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡಿದ್ದೆ, ಇನ್ನು ನೀರು ಸೇರಿಸ್ಕೊತಾ ಇದ್ದೀನಿ. ರಸಮ್ ಅಂದ್ರೇ ತಿಳಿಯಾಗಿರ್ಬೇಕಲ್ವ. ನೋಡಿ, ಅಷ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕುದಿಬೇಕು. ಈಗ ಉರಿ ಮೀಡಿಯಮ್ ಉರಿ ಇಟ್ಕೊಳ್ಳಿ, ಸಣ್ಣ ಉರಿ ಇಟ್ಟಿದ್ರಲ್ವ. ಈಗ ರುಚಿಗೆ ತಕ್ಕ ಉಪ್ಪು, ಕಲ್ಲುಪ್ಪು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರ್ತದೆ. ಕಲ್ಲುಪ್ಪಿಲ್ಲ ಅನ್ನೋರು ನುಣ್ಣುಪ್ಪೆ ಹಾಕ್ಕೊಳ್ಳಿ. ಮತ್ತು ಹುಣಸೆಹಣ್ಣು ರಸ, ನಾನು ಒಂದು ಸ್ವಲ್ಪ ಹುಣಸೆಹಣ್ಣು ರಸ ಹಾಕ್ಕೊತಾ ಇದ್ದೀನಿ. ಇಷ್ಟು ಚೆನ್ನಾಗಿ ಕುದಿಬೇಕು. ನೋಡಿ, ಉಪ್ಪೆಲ್ಲ ಹಾಕ್ಕೊಂಡಿದ್ರಲ್ಲ, ಜೀರಿಗೆ ಮೆಣಸು ಕುಟ್ಕೊಂಡಿದ್ರಲ್ಲ, ಆ ಪುಡಿನೂ ಹಾಕೋಣ. ಎಲ್ಲ ಒಟ್ಟಿಗೆ ಕುದ್ರೆ ಚೆನ್ನಾಗಿರುತ್ತೆ. ಮತ್ತು ರಸಂ ಪೌಡರು, ನಿಮ್ಮ ಹತ್ರ ಯಾವ ರಸಂ ಪೌಡ್ರ್ ಇದೆ ಆ ರಸಂ ಪುಡಿ ಹಾಕ್ಕೊಡಿ. ನಾನು ಇದು ಮನೇಲೇ ಮಾಡ್ಕೊಂಡಿದ್ದೆ. 2 ಟೇಬಲ್ ಸ್ಪೂನ್ ರಸಂ ಪೌಡ್ರ್ ಹಾಕ್ತಾಯಿದ್ದೀನಿ. 1 ಸ್ಪೂನ್ ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ. ನೀವು ಬೆಲ್ಲ ಇದ್ದರೆ ಬೆಲ್ಲ ಹಾಕ್ಕೊಬೋದು. ನಾನು ಬೆಲ್ಲದ ಪುಡಿ ಇತ್ತು, ಬೆಲ್ಲದ ಪುಡಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಕುದಿಬೇಕು. ಚೆನ್ನಾಗಿ ಕುದ್ರೆ ಚೆನ್ನಾಗಿರ್ತದೆ, ರೆಡಿ ಆಗುತ್ತೆ.
ನೋಡಿ, ರಸಂ ಕುದೀತಾ ಇದೆ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳೋಣ ಲಾಸ್ಟಿಗೆ. ಮತ್ತು ಈಗ ಉಪ್ಪು ಖಾರ ನೋಡಿ. ಉಪ್ಪು ಖಾರ ಸಾಲಿಲ್ಲ ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಇಲ್ಲ ಹಸಿಮೆಣ್ಸಿನ್ಕಾಯಿ ಉಪ್ಪು ಹಾಕ್ಬಿಟ್ಟು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಾಕಿ. ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಚಿಲ್ಲಿ ಪೌಡ್ರ್ ಇರುತ್ತಲ್ಲ, ಅದೊಂದು ಅರ್ಧ ಸ್ಪೂನ್, ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಉಪ್ಪು ಸಾಲ್ದಿರ ಇತ್ತು, ಉಪ್ಪು ಹಾಕಿದ್ದೀನಿ. ಒಂದು 3 ಹಸಿಮೆಣ್ಸಿನ್ಕಾಯಿನೂ ಕಟ್ ಮಾಡಿ ಹಾಕಿದ್ದೀನಿ ಖಾರ ಸಾಲ್ದಿರ ಇದಕ್ಕೆ. ನೀವು ನೋಡ್ಕೊಂಡು ನಿಮ್ಮ ಖಾರ ಉಪ್ಪು ನೋಡ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ. ರೆಡಿ ರಸಮು. ಇನ್ನು ಊಟ ಮಾಡೋದಷ್ಟೇ ಬಾಕಿ. ರಸ ಕುಡಿಯೋಕ್ಕೂ ಚೆನ್ನಾಗಿದೆ, ಹಿತವಾಗಿದೆ ಗಂಟ್ಲಿಗೆಲ್ಲನೂ. ಬನ್ನಿ ಈಗ ಊಟ ಮಾಡೋಣ. ನೋಡಿ, ಚೆನ್ನಾಗಿ ಕುದೀತಾ ಇದೆ, ಚೆನ್ನಾಗಿ ಕುದಿಸಿದ್ದೀನಿ. ರಸಮ್ ರೆಡಿ ಇದೆ. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಬನ್ನಿ ಊಟ ಮಾಡೋಣ. ನೋಡಿ, ರೆಡಿ ಇದೆ ಬಿಸಿ ಬಿಸಿ ಅನ್ನ ರಸಮು. ಒಂದು ಬಟ್ಲ ರಸಮ್ ಇಟ್ಟಿದ್ದೀನಿ, ರಸಮ್ ಇದೆ. ಸ್ವಲ್ಪ ತುಪ್ಪ ಹಾಕೋಣ ಬಿಸಿ ಅನ್ನಕ್ಕೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ರಸಮ್ ಹಾಕ್ಕೊಂಡು ಬಿಸಿ ಬಿಸಿ ಅನ್ನ ರಸಮ್ಮು, ಆಹಾ ಸಖತ್ತಾಗಿದೆ ಕಣ್ರಿ. ಮನೆಯೆಲ್ಲ ಘಮ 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 ಅಂತ ಪರಿಮಳ ತುಂಬ ಚೆನ್ನಾಗಿದೆ. ಈ ಥರ ರಸಮ್ ಹಾಕ್ಕೊಂಡು ತಿಂತಾಯಿದ್ರೆ ಲೊಟ್ಟೆ ಹಾಕ್ಕೊಂಡು ತಿಂತಾರೆ, ಆ ಥರ ಇದೆ ರಸಮು. ಅನ್ನ ಬಿಸಿ ಇದೆ. ನೀವು ಮಾಡ್ಕೊಂಡು ತಿನ್ನಿ, ಹೆಂಗೆ ಬಂತಂದು ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಬೆಲ್ ಬಟಕನ್ನು ಒತ್ತಿ. ಆಹಾ, ಸೂಪರಾಗಿದೆ, ತುಂಬ ಚೆನ್ನಾಗಿದೆ. ನೀವು ಮಾಡ್ಕೊತೀನಿ, ಹೆಂಗೆ ಬಂತಂದು ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಈ ವಿಡಿಯೋ ಅಂತ ಇಷ್ಟ ಆಗಿದೆ ಬೆಲ್ ಐಕಾನ್ ಹೊಡೀರಿ, ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಬಾಯ್ ಬಾಯ್.